ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಬನ್ ಚಾಟ್ಸ್. ಬನ್ನಲ್ಲಿ ನಾವು ಮನೆಯಲ್ಲೇ ಯಾವ ಥರ ಚಾಟ್ಸ್ ಮಾಡ್ಕೊಬೋದು ಈಸಿಯಾಗಿ ಅನ್ನೋದು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀವು ಮನೆಯಲ್ಲಿ ಒಮ್ಮೆ ಇದೇ ಥರ ಟ್ರೈ ಮಾಡಿ ನೋಡಿ ಹೇಗೆ. ಲಾಸ್ಟ್ ತನಕ ಎಲ್ಲೂ ಸ್ಕಿಪ್ ಮಾಡ್ತೀರಾ, ಕೊನೆ ತನಕ ನೋಡಿ ಈ ವಿಡಿಯೋನ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ, ಫಸ್ಟಿಗೆ ಬಂದು ಇಲ್ಲಿ ನಾನು ಪುದೀನ ಚಟ್ನಿ ತೊಗೊಂಡಿದ್ದೀನಿ, ಸಣ್ಣ ಮಿಕ್ಚರು ಮತ್ತು ಸಣ್ಣ ಕಟ್ ಮಾಡ್ಕೊಂಡಿರೋದು ಸೌತೆಕಾಯಿ, ಸ್ವೀಟ್ ಚಟ್ನಿ, ಮತ್ತು ತುರ್ಬ್ಕೊಂಡಿರೋದು ಕ್ಯಾರೆಟು, ಮತ್ತು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಬನ್ನು. ಈ ಥರ ತಗೊಂಡ್ರಿ ಬನ್ನು. ನೆಕ್ಸ್ಟು ಅಲ್ಲಿ ಬೂಂದಿ ಮಿಕ್ಚರ್ ತೋರಿಸ್ನಲ್ಲ, ಅದು ಬೂಂದಿ ಮಿಕ್ಚರ್ ಒಂದು ಸ್ವಲ್ಪ ತಗೊಂಡು ಬನ್ನ ನಾವು ಇಲ್ಲಿ ಡಬಲ್ ಸ್ಲೈಸ್ ಥರ ಕಟ್ ಮಾಡ್ಕೊಬೇಕು. ಟೂ ಮಾಡ್ಕೊಬೇಕು, ಒಂದು ಬನ್ನ ಟೂ ಮಾಡ್ಕೊಬೇಕು ನಾವು. ಮಾಡಿಕೊಂಡು ಅಂದರೆ ಚಿಕ್ಕ ಬರುತ್ತೆ ಸ್ಮಾಲ್ ಬನ್ನುಗಳು, ಆ ಥರ ತೊಗೊಬೇಡಿ, ಸ್ವಲ್ಪ ದೊಡ್ಡ ಬನ್ನೇ ತಗೊಳ್ಳಿ. ಈ ಸ್ನ್ಯಾಕ್ಸ್ಗೆ ದೊಡ್ಡದಾಗಿದ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಒಳಗಡೆ ಸ್ಟಫ್ ಎಲ್ಲ ಹಾಕ್ತಿರಲ್ಲ ನಾವು, ಆವಾಗ ಚಿಕ್ಕದಾದರೆ ಎಲ್ಲ ಸೈಡ್ಗೆಲ್ಲ ಬಿದ್ದೋಗುತ್ತೆ. ಅದಕ್ಕೆ ಸ್ವಲ್ಪ ದೊಡ್ಡದೇ ತಗೊಳ್ಳಿ ಬನ್ನು. ನೆಕ್ಸ್ಟು ಬನ್ನನ್ನು ನಾವು 2 ಸ್ಲೈಸ್ ಕಟ್ ಮಾಡಿಕೊಂಡು ಮತ್ತು ಪುದೀನ ಚಟ್ನಿ ಸ್ವಲ್ಪ ಹಾಕ್ಕೊಬೇಕು. ಪುದೀನ ಚಟ್ನಿ ನಿಮಗೇನ ಬೇಕು ಅಂದರೆ ಕಾಮೆಂಟ್ ಮಾಡಿ, ನಾನು ತೋರಿಸ್ತೀನಿ ಮಾಡಿ. ನೋಡಿ, ನಾನು ಪುದೀನ ಚಟ್ನಿ ಹಾಕಿದ್ನಲ್ಲ, ಈ ಥರ ಎರಡು ಬನ್ನಿಗೂ ಹಾಕ್ಕೊಬೇಕು, 2 ಸೈಡು ಹಾಕ್ಕೊಬೇಕು. ಯಾಕಂದರೆ ಒಂದು ಸೈಡ್ ಇದ್ದರೆ ಟೇಸ್ಟ್ ಗೊತ್ತಾಗಲ್ಲ, 2 ಸೈಡು ಇದ್ರೇ ಚೆನ್ನಾಗಿರೋದು ಟೇಸ್ಟ್ ಮಾತ್ರ. 2 ಸೈಡೂ ಹಾಕ್ಕೊಂಡು ಪುದೀನ ಚಟ್ನಿ ಸ್ವಲ್ಪ. ನೆಕ್ಸ್ಟು ಅದೇ ಮತ್ತು ಅದೇ ಬನ್ ಸ್ಲೈಸ್ಗೆ ಸ್ವೀಟ್ ಚಟ್ನಿನೂ ಹಾಕ್ಕೊಬೇಕು. ಫಸ್ಟೇ ನಾವು ಈ ಥರ ಹಾಕ್ಕೊಂಡು ಇಟ್ಕೊಂಡ್ರೆ ಮತ್ತೆ ಬೇಗ ಬೇಗ ಮಾಡ್ಕೊಬೋದು. ಆವಾಗೆ ಹಾಕ್ಕೊಬೇಕು ಅಂದರೆ ಸ್ವಲ್ಪ ಲೇಟಾಗುತ್ತೆ. ನೋಡಿ, ಇದೇ ಥರ ನೀವು ಮನೆಯಲ್ಲೇ ಮಾಡ್ಕೊಂಡ್ರಿ ಸ್ವೀಟ್ ಚಟ್ನಿ ಮತ್ತು ಪುದೀನ ಚಟ್ನಿ ಮಾಡಿಟ್ಕೊಂಡ್ರೆ ತುಂಬ ಸ್ನ್ಯಾಕ್ಸ್ಗೆ ಯೂಸ್ ಮಾಡ್ಕೊಬೋದು. ಅದನ್ನು ನಾವು ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಳಿ, ಫ್ರಿಜ್ಜಲ್ಲಿ ಇರ್ತೈತೆ. ಹಂಗಂತೇಳ್ಬಿಟ್ಟು ಜಾಸ್ತಿ ದಿನ ಯೂಸ್ ಮಾಡಬೇಡ್ರಿ. 1 ವೀಕ್ ಆ ಥರ ಯೂಸ್ ಮಾಡಿ, 2 ವೀಕ್ 1 ವೀಕ್ ಅಷ್ಟೇ ಯೂಸ್ ಮಾಡಿ. 1 ಮಂತು ಆ ಥರ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡ್ರಿ, ಚೆನ್ನಾಗಿರಲ್ಲ, ಹುಳಿ ಬಂದುಬಿಡ್ತೈತೆ ಜಾಸ್ತಿ ದಿನ ಇಟ್ಕೊಂಡ್ರೆ. ನೋಡಿ, ನೆಕ್ಸ್ಟು ಆ ಸ್ಲೈಸ್ಗೆ ನಾವೆಲ್ಲ ಹಾಕ್ಕೊಂಡಿರಲ್ಲ ಪುದೀನ ಚಟ್ನಿ, ಸ್ವೀಟ್ ಚಟ್ನಿ ಹಾಕ್ಕೊಂಡ್ಮೇಲೆ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ರಲ್ಲ ನಾವು ಈರುಳ್ಳಿ ಸ್ವಲ್ಪ ಅದ್ರ ಮೇಲೆ ಹಾಕ್ಕೊಬೇಕು. ನೆಕ್ಸ್ಟು ಕ್ಯಾರೆಟು ಇದೇ ಥರ ಉದ್ದುದ್ದ ಕಟ್ ಮಾಡಿ ತುರ್ಬ್ಕೊಳ್ಳಿ ನೀವು.
ಕ್ಯಾರೆಟ್ನ ಕಟ್ ಮಾಡಿ ಹಾಕ್ಕೊಬೇಡಿ, ತುರ್ಕೊಂಡು ಈ ಥರ ಇಟ್ಕೊಬೇಕು. ನೆಕ್ಸ್ಟು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಸೌತೆಕಾಯಿ, ಇಲ್ಲಿ ಇವೆಲ್ಲ ಹಾಕಿದ್ರೆ ಟೇಸ್ಟ್ ಇರೋದು ಬನ್ ಚಾಟ್ಸ್ಗೆ. ಹಾಕ್ಬಿಟ್ಟು ನೆಕ್ಸ್ಟು ಬೂಂದಿ ಮಿಕ್ಚರು, ಸ್ವಲ್ಪ ಬೂಂದಿ ಮಿಕ್ಚರು ಸ್ವಲ್ಪ ಹಾಕಿ. ಇಲ್ಲಿ ನೋಡಿ, ನಾವು ಮಾಡ್ತಾಯಿದ್ರಲ್ಲ, ನಮಗೆ ಮನೇಲಿ ಮಾಡಿಕೊಂಡ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟೆಲ್ಲನೂ ಹಾಕ್ಕೊಬೋದು. ಆದರೆ ಅಂಗಡಿಗಳಲ್ಲಿನೂ ಹಾಕ್ಕೊಡ್ತಾರೆ, ಸ್ವಲ್ಪ ಹತ್ರ ಸ್ವಲ್ಪ ಹತ್ರ ಕಡಿಮೆ ಹಾಕ್ಕೊಡ್ತಾರೆ. ಮನೇಲಿ ಮಾಡಿಕೊಂಡ್ರೆ ಚೆನ್ನಾಗಿ ತೃಪ್ತಿಯಾಗಿ ತಿನ್ಬೋದು. ನೋಡಿ, ನೆಕ್ಸ್ಟು ಇಲ್ಲಿ ಬಂದು ನಾನು ಅದೇ ಸಣ್ಣ ಮಿಕ್ಚರು ಮನೆ ತೋರಿಸ್ನಲ್ಲ ನಿಮಗೆ, ಇದರಲ್ಲೂ ಅದೇ ಮಿಕ್ಚರ್ನ ಯೂಸ್ ಮಾಡ್ತಾಯಿದ್ದೀನಿ. ಹಾಕ್ಕೊಂಡು ಇನ್ನೊಂದು ಬ್ರೆಡ್ ಸ್ಲೈಸ್ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಬನ್ ಸ್ಲೈಸ್ನ ಅದ್ರ ಮೇಲೆ ಇಟ್ಕೊಂಡ್ರೆ ಅಷ್ಟೇ ರೆಡಿ. ನೋಡಿದ್ರೆ ಎಷ್ಟು ಸಿಂಪಲಾಗಿ ಮನೇಲಿ ನಾವು ಎಷ್ಟು ಬೇಗ ಮಾಡ್ಕೊಬೋದು ಇದನ್ನು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you so much.